ಎಸ್, ಈಗ ಈಡನ್ಸ್ ನ್ಯೂಸ್ ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ರಾಜಕೀಯ ಕೆಸರೆರಚಾಟಕ್ಕೆ ನಕ್ಸಲ್ ಶಸ್ತ್ರಾಸ್ತ್ರ ದಾಳ. ಈಗ ಶರಣಾದ ನಕ್ಸಲರ ಶಸ್ತ್ರಾಸ್ತ್ರ ಕೊನೆಗೂ ಪತ್ತೆಯಾಗಿರುವಂಥದ್ದು. ಕಾಡಿನ ಮಧ್ಯೆ ನೆಲದಲ್ಲಿ ಶಸ್ತ್ರಾಸ್ತ್ರವನ್ನ ಅಡಗಿಸಲಾಗಿತ್ತು. AK-47 revolver ಸೇರಿದಂತೆ 6 ಶಸ್ತ್ರಾಸ್ತ್ರಗಳು ಈಗ ಪತ್ತೆಯಾಗಿರುವಂಥದ್ದು. ಮೇಗೂರು ಅರಣ್ಯದಲ್ಲಿ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿವೆ. ಇನ್ನು ಕೊಪ್ಪ ಇನ್ಸ್ಪೆಕ್ಟರ್ ಮಂಜುನಾಥ್ ನೇತೃತ್ವದಲ್ಲಿ ಶೋಧ ಕಾರ್ಯ ನಡೀತಾ ಇರುವಂಥದ್ದು. ಜೈಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೇಗೂರಿನಲ್ಲಿ ಕಂಡು ಬರ್ತಾ ಇದೆ. ಶಸ್ತ್ರಾಸ್ತ್ರ ನೆಲದಲ್ಲಿ ಹೂತಿಟ್ಟಂತಹ ಬಳಿಕ ನಕ್ಸಲರು ಶರಣಾಗಿದ್ರು. ಇನ್ನು ಅಕ್ರಮ ಶಸ್ತ್ರಾಸ್ತ್ರ ವಶಕ್ಕೆ ಪೊಲೀಸ್ ಪಡೆ ಮುಂದಾಗಿತ್ತು. ಎಸ್, ರಾಜಕೀಯ ಕೆಸರೆರಚಾಟಕ್ಕೆ ನಕ್ಸಲ್ ಶಸ್ತ್ರಾಸ್ತ್ರ ದಾಳವಾಗಿಟ್ಟು ಕೊಡ್ಲಾಗಿತ್ತ ಎಂಬ ಪ್ರಶ್ನೆ ಮೂಡ್ತಾ ಇದೆ. ನಕ್ಸಲರ ಶಸ್ತ್ರಾಸ್ತ್ರ ಈಗ ಕೊನೆಗೂ ಪತ್ತೆಯಾಗಿರುವಂಥದ್ದು. ಕಾಡಿನ ಮಧ್ಯೆ ನೆಲದಲ್ಲಿ ಶಸ್ತ್ರಾಸ್ತ್ರವನ್ನ ಅಡಗಿಡಲಾಗಿತ್ತು. ಇನ್ನು ನಕ್ಸಲರು AK-47 ಸೇರಿದಂತೆ ರಿವಾಲ್ವರ್ ಹಾಗೆ 6 ಶಸ್ತ್ರಾಸ್ತ್ರಗಳು ಪತ್ತೆಯಾಗಿರುವಂಥದ್ದು. ಮೇಗೂರು ಅರಣ್ಯದಲ್ಲಿ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿವೆ. ಕೊಪ್ಪ ಇನ್ಸ್ಪೆಕ್ಟರ್ ಮಂಜುನಾಥ್ ನೇತೃತ್ವದಲ್ಲಿ ಶೋಧ ಕಾರ್ಯ ನಡೀತಾ ಇರುವಂಥದ್ದು. ಜೈಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೇಗೂರಿನಲ್ಲಿ ಕಂಡು ಬರ್ತಾ ಇದೆ. ಇನ್ನು ಶಸ್ತ್ರಾಸ್ತ್ರ ನೆಲದಲ್ಲಿ ಹೂತಿಟ್ಟ ಬಳಿಕ ನಕ್ಸಲರು ಶರಣಾಗಿದ್ರು. ಅಕ್ರಮ ಶಸ್ತ್ರಾಸ್ತ್ರವನ್ನ ಈಗ ಪೊಲೀಸರು ವಶಕ್ಕೆ ಪಡೆದಿರುವಂಥದ್ದು. ಎಸ್, ಶರಣಾದ ನಕ್ಸಲರ ಶಸ್ತ್ರಾಸ್ತ್ರಗಳನ್ನ ಕೊನೆಗೂ ಪತ್ತೆ ಮಾಡಲಾಗಿದೆ. ಕಾಡಿನ ನಡುವೆ ನೆಲದಲ್ಲಿ ನಕ್ಸಲರು ಶಸ್ತ್ರಾಸ್ತ್ರಗಳನ್ನ ಅಡಗಿಸಿಟ್ಟಿದ್ರು. ಇನ್ನು ಮಣ್ಣಿನ ಅಡಿಯಲ್ಲಿ AK-47 revolver ಸೇರಿದಂತೆ 6 ಶಸ್ತ್ರಾಸ್ತ್ರಗಳನ್ನ ಪತ್ತೆ ಮಾಡಲಾಗಿದೆ. ಮೇಗೂರು ಅರಣ್ಯದಲ್ಲಿ ನಕ್ಸಲರು ಶಸ್ತ್ರಾಸ್ತ್ರಗಳನ್ನ ಅಡಗಿಸಿಟ್ಟಿದ್ರು. ಕೊಪ್ಪ ಇನ್ಸ್ಪೆಕ್ಟರ್ ಮಂಜುನಾಥ್ ನೇತೃತ್ವದಲ್ಲಿ ಶೋಧ ಕಾರ್ಯವನ್ನ ಮಾಡಲಾಗಿತ್ತು. ಇನ್ನು ಮೇಗೂರು ಅರಣ್ಯದಲ್ಲೇ ಅಡಗಿದ್ರು. ಇನ್ನು ನಕ್ಸಲರು ಪೊಲೀಸರಿಗೆ ಶರಣಾಗುವ ಮುನ್ನ ಶಸ್ತ್ರಾಸ್ತ್ರಗಳನ್ನ ನೆಲದಲ್ಲಿ ಹೂತಿಟ್ಟು ಬಳಿಕ ಪೊಲೀಸರಿಗೆ ಶರಣಾಗಿದ್ರು.
ಎಸ್, ಶರಣಾದ ನಕ್ಸಲರ ಶಸ್ತ್ರಾಸ್ತ್ರ ಈಗ ಕೊನೆಗೂ ಪತ್ತೆಯಾಗಿರುವಂತದ್ದು. ಕಾಡಿನ ಮಧ್ಯ ನೆಲದಲ್ಲಿ ಏನು ಶಸ್ತ್ರಾಸ್ತ್ರಗಳನ್ನ ಅಡಗಿಸಿಟ್ಟಿದ್ರು. ಈಗ AK-47 revolver ಸೇರಿದಂತೆ 6 ಶಸ್ತ್ರಾಸ್ತ್ರಗಳು ಪತ್ತೆಯಾಗಿರುವಂತದ್ದು. ಮೇಗೂರು ಅರಣ್ಯದಲ್ಲಿ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿರುವಂತದ್ದು. ಇನ್ನು ಕೊಪ್ಪ ಇನ್ಸ್ಪೆಕ್ಟರ್ ಮಂಜುನಾಥ್ ನೇತೃತ್ವದಲ್ಲಿ ಶೋಧ ಕಾರ್ಯವನ್ನ ಮಾಡಲಾಗಿತ್ತು. ಜಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೇಗೂರಿನಲ್ಲಿ ಶಸ್ತ್ರಾಸ್ತ್ರಗಳನ್ನ ಅಡಗಿಸಿಟ್ಟಿದ್ರು. ಈಗ ಪೊಲೀಸರು ಅವುಗಳನ್ನ ಹುಡುಕುವಲ್ಲಿ ಯಶಸ್ವಿಯಾಗಿರುವಂತದ್ದು. ಎಸ್, ಶರಣಾದ ನಕ್ಸಲರ ಶಸ್ತ್ರಾಸ್ತ್ರಗಳನ್ನ ಕೊನೆಗೂ ಪತ್ತೆ ಮಾಡಲಾಗಿದೆ. ಕಾಡಿನ ನಡುವೆ ನೆಲದಲ್ಲಿ ನಕ್ಸಲರು ಶಸ್ತ್ರಾಸ್ತ್ರಗಳನ್ನ ಅಡಗಿಸಿಟ್ಟಿದ್ರು. ಮಣ್ಣಿನ ಅಡಿಯಲ್ಲಿ AK-47 revolver ಸೇರಿದಂತೆ 6 ಶಸ್ತ್ರಾಸ್ತ್ರಗಳನ್ನ ಪತ್ತೆ ಮಾಡಲಾಗಿದೆ. ಮೇಗೂರು ಅರಣ್ಯದಲ್ಲಿ ನಕ್ಸಲರು ಶಸ್ತ್ರಾಸ್ತ್ರಗಳನ್ನ ಅಡಗಿಸಿಟ್ಟಿದ್ರು. ಇನ್ನು ಕೊಪ್ಪ ಇನ್ಸ್ಪೆಕ್ಟರ್ ಮಂಜುನಾಥ್ ನೇತೃತ್ವದಲ್ಲಿ ಶೋಧ ಕಾರ್ಯವನ್ನ ಮಾಡಲಾಗಿತ್ತು. ಮೇಗೂರು ಅರಣ್ಯದಲ್ಲೇ ಅಡಗಿದ್ರು. ಇನ್ನು ನಕ್ಸಲರು ಪೊಲೀಸರಿಗೆ ಶರಣಾಗುವ ಮುನ್ನ ಶಸ್ತ್ರಾಸ್ತ್ರಗಳನ್ನ ನೆಲದಲ್ಲಿ ಹೂತಿಟ್ಟು ಬಳಿಕ ಪೊಲೀಸರಿಗೆ ಶರಣಾಗಿದ್ರು. ಈಗ ಪೊಲೀಸರು ಅವುಗಳನ್ನ ಹುಡುಕುವಲ್ಲಿ ಯಶಸ್ವಿಯಾಗಿರುವಂತದ್ದು.
ಎಸ್, ಶರಣಾದ ನಕ್ಸಲರ ಶಸ್ತ್ರಾಸ್ತ್ರಗಳು ಈಗ ಕೊನೆಗೂ ಪತ್ತೆಯಾಗಿರುವಂತದ್ದು. ಕಾಡಿನ ಮಧ್ಯೆ ನೆಲದಲ್ಲಿ ಶಸ್ತ್ರಾಸ್ತ್ರಗಳನ್ನ ಅಡಗಿಸಿಟ್ಟಿದ್ದು ನಕ್ಸಲರು. ಏನು AK-47 revolver ಸೇರಿದಂತೆ 6 ಶಸ್ತ್ರಾಸ್ತ್ರಗಳು ಈಗ ಪತ್ತೆಯಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ. ಎಸ್ ನರಸಿಂಹಮೂರ್ತಿ, ಏನು ನೋಡ್ತಾ ಇದ್ವಿ ಈಗ ಕಾಡಿನ ಮಧ್ಯೆ ನೆಲದಲ್ಲಿ ಏನು ಶಸ್ತ್ರಾಸ್ತ್ರಗಳನ್ನ ಅಡಗಿಸಲಾಗಿತ್ತು. ಈಗ ಏನು ಇನ್ಸ್ಪೆಕ್ಟರ್ ಮಂಜುನಾಥ್ ನೇತೃತ್ವದಲ್ಲಿ ಶೋಧ ಕಾರ್ಯವನ್ನ ನಡೆಸಿ ಈಗ ಅವುಗಳನ್ನ ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಅಮಿತ್, ಈಗ ಏನು 9ನೇ ತಾರೀಕು ಅಂದ್ರೆ ಮೊನ್ನೆ ನಕ್ಸಲರು ಏನು ಚಟುವಟಿಕೆಯಿಂದ ಅಂದ್ರೆ ನಕ್ಸಲಿಸಂ ಮತ್ತೆ ಮಾವೋವಾದಿ ಚಟುವಟಿಕೆಯಿಂದ ಹೊರಬಂದು ಸಿಎಂ ಸಿದ್ದರಾಮಯ್ಯ ಅವರ ಗೃಹ ಕಚೇರಿಯಲ್ಲಿ ಶರಣಾದ್ರು. ಆ ಶರಣಾದ ನಂತರ ಒಂದ್ ರೀತಿಯಾದಂತಹ ಒಂದು ವಿವಾದ ಸಹ ಅಲ್ಲಿ ಭುಗಿಲೆದ್ದಿರುವಂತದ್ದು. ಯಾಕಂದ್ರೆ ಬಿಜೆಪಿ ಅವ್ರಿಗೆ ಇದೊಂದು ಅಸ್ತ್ರವಾಗಿ ಪರಿಣಮಿಸ್ಕೊಂಡಿರುವಂತದ್ದು, ಮತ್ತೆ ಈ ಒಂದ್ ರೀತಿಯಾಗಿ ರಾಜಕೀಯ ಕೆಸರೆರ್ಚಾಟಕ್ಕೂ ಸಹ ಈಗ ಒಂದ್ ರೀತಿಯಾಗಿ ನಾಂದಿ ಆಡಿರುವಂತದ್ದು. ಯಾಕೆಂದ್ರೆ ಅವರು ಶರಣಾದಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಯಾವೊಂದು ಶಸ್ತ್ರಾಸ್ತ್ರಗಳನ್ನು ಸಹ ಅವರು ಶರಣಾಗತಿ ಮಾಡಿರ್ಲಿಲ್ಲ. ಅಂದ್ರೆ ಅವರು ಸರೆಂಡರ್ ಮಾಡಿ ಅದನ್ನ ಅವರು ಶರಣಾಗತಿ ಆಗಿರ್ಲಿಲ್ಲ. ಈ ಒಂದು ವಿಚಾರದಿಂದ ಸಾಕಷ್ಟು ಬಿಜೆಪಿಯವರಾಗಿರ್ಬೋದು ಮತ್ತೆ ಒಂದ್ ರೀತಿಯಾದಂತಹ ಜನರಲ್ಲೂ ಸಹ ಗೊಂದಲ ಸೃಷ್ಟಿಯಾಗಿತ್ತು. ಯಾಕಂದ್ರೆ ಒಬ್ಬ ನಕ್ಸಲ್ ಅಂದ ತಕ್ಷಣ ಅವ್ರ ಹತ್ರ ಒಂದು ರೀತಿಯಾದಂತಹ ಬಂದೂಕು ಇರ್ತದೆ, ಅಥವಾ AK-47 ರೀತಿಯಾಗಿ ರಿವಾಲ್ವರ್ಗಳು ಮತ್ತೆ ಮರಣ ಏನ್ ಹೇಳ್ತಾರೆ ಅಕ್ರಮ ಶಸ್ತ್ರಾಸ್ತ್ರಗಳಿಂದ ಪ್ರತಿಯೊಂದು ಸಹ ಅಲ್ಲಿ ಅವ್ರ ಬಳಿ ಇರ್ತದೆ. ಆದ್ರೆ ಯಾವೊಂದು ಶಸ್ತ್ರಾಸ್ತ್ರವನ್ನು ಸಹ ಶರಣ ಮಾಡದೆ ಏಕಾಏಕಿ ಬಂದು ಅಲ್ಲಿ ಶರಣಾಗ್ಬಿಟ್ರೆ ನಾವು ಒಪ್ಕೋಬೇಕಾ ಅನ್ನೋ ಒಂದು ರೀತಿಯಾಗಿ ವಿರೋಧ ಪಕ್ಷದವರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಹಿಂದೆ ಮಾತಾಡ್ಬೇಕಾದ್ರೆ ಸಿಟಿ ರವಿನೂ ಸಹ ಹೇಳ್ತಾ ಇದ್ರು, ಸರ್ಕಾರ ಯಾವ ರೀತಿಯಾಗಿ ನಕ್ಸಲ್ ಬಂದು ಶರಣಾಗಿದ್ದಾರಾ ಅಥವಾ ಸರ್ಕಾರವೇ ನಕ್ಸಲ್ಗೆ ಶರಣಾಗಿದ್ದಾರಾ ಅನ್ನೋ ಒಂದು ರೀತಿಯಾಗಿ ವ್ಯಂಗ್ಯವನ್ನ ಆಡ್ತಾ ಇದ್ರು. ಅದಕ್ಕೂ ಮುಂಚೆ ಬಿಜೆಪಿ ಶಾಸಕ ಆಗಿರುವಂತಹ ಸುನಿಲ್ ಅವರು ಸಹ ಒಂದು ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಈ ನಕ್ಸಲ್ ಅವ್ರನ್ನ ಶರಣಾಗತಿ ಮಾಡ್ಕೊಂಡು ಇವ್ರು ಏನ್ ಮಾಡ್ಬೇಕಾಗಿತ್ತು, ಇದೊಂದು ಸುಮ್ನೆ ಒಂದು ರೀತಿಯಾಗಿ ಪ್ರಕರಣಗಳಿಂದ ಹಿಂದೆ ಸರಿಯುವಂತ ಒಂದು ಷಡ್ಯಂತ್ರ ಅಷ್ಟೇ, ಕುತಂತ್ರ. ಅವ್ರು ಶರಣಾಗಿ ಏನಾಗ್ಬೇಕ ಮತ್ತೆ, ಯಾಕಂದ್ರೆ ಸುಮಾರು 49 ಕೇಸು ಒಬ್ಬೊಬ್ಬರ ಮೇಲೆ ಈ ರೀತಿಯಾಗಿ ಇರುವಂತದ್ದು. ಅವ್ರು ಶರಣಾಗೋದ್ರಿಂದ ಯಾವ ರೀತಿಯಾದಂತ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ, ಏನ್ ಇವರ ಉದ್ದೇಶ ಅಂತನೂ ಸಹ ಸುನಿಲ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇದಾದ ಬಳಿಕ ಏನು ಭುಗಿಲೆದ್ದಿತ್ತು, ಶಸ್ತ್ರಾಸ್ತ್ರಗಳು ಎಲ್ಲಿದ್ದಾವೆ ಕಾಡಿನಲ್ಲಿ ಅನ್ನೋ ಒಂದು ವಿಚಾರಕ್ಕೆ ಸಹ ಸಾಕಷ್ಟು ವಿವಾದ ಸಹ ಮತ್ತೆ ಚರ್ಚೆಗೆ ಗ್ರಾಸವಾಗಿತ್ತು. ಈ ನಿಟ್ಟಿನಲ್ಲಿ ಈಗ ಆ ಒಂದು ಶಸ್ತ್ರಾಸ್ತ್ರಗಳನ್ನ ಏನು ಕೊಪ್ಪದ ಏನು ಮಂಜುನಾಥ್ ಏನಿದ್ರು ಅವರ ನೇತೃತ್ವದಲ್ಲಿ, ಅಂದ್ರೆ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಶೋಧ ಕಾರ್ಯ ನಡೆಸಿ, ಅಂದ್ರೆ ಇದಕ್ಕೂ ಮುಂಚೆ ನಕ್ಸಲರು ತಮ್ಮ ಹೇಳಿಕೆಗಳನ್ನ ದಾಖಲಿಸಿಕೊಂಡು, ಅಂದ್ರೆ ಶಸ್ತ್ರಾಸ್ತ್ರಗಳನ್ನ ಎಲ್ಲಿ ಒದಗಿಸಿಟ್ಟಿದ್ದೀವಿ ಅನ್ನೋ ಒಂದು ವಿಚಾರವನ್ನ ಸಹ ಕೇಳಿದಾಗ ಅವರಿಂದ ವಿಚಾರವನ್ನ ತಿಳಿದುಕೊಂಡು ಮಂಜುನಾಥ್ ಅವರು ಶೋಧ ಕಾರ್ಯಕ್ಕೆ ಮುಂದಾಗಿದ್ರು. ಶೋಧ ಕಾರ್ಯದ ನಂತರ ಈಗ ಆ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿರುವಂತದ್ದು, ಈಗ AK-47 ಆಗಿರ್ಬೋದು ಮತ್ತೆ ರಿವಾಲ್ವರ್ ಆಗಿರುವಂತ ಸುಮಾರು ಒಂದು 6 ಶಸ್ತ್ರಾಸ್ತ್ರಗಳನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಏನ್ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ರು, ಶಸ್ತ್ರಾಸ್ತ್ರಗಳನ್ನ ಎಲ್ಲಿ ಒದಗಿಸಿಟ್ಟಿದ್ದಾರೆ ಮತ್ತೆ ಶಸ್ತ್ರಾಸ್ತ್ರಗಳನ್ನ ಏನಕ್ಕೆ ಸರೆಂಡರ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ನಕ್ಸಲರು ಶರಣಾಗತಿ ಆಗ್ತಾ ಇದ್ದಾರೆ ಅಂದ್ರೆ ಅವರ ಬಳಿ ಇರುವಂತ ಶಸ್ತ್ರಾಸ್ತ್ರಗಳನ್ನು ಸಹ ಶರಣಾಗತಿ ಮಾಡ್ಬೇಕು, ಇಲ್ಲ ಅಂದ್ರೆ ಅವರದೇ ಆದಂತ ಇನ್ನೊಂದು ಟೀಮು ಅರಣ್ಯ ಪ್ರದೇಶದಲ್ಲಿ ಕಾರ್ಯನಿರ್ವಹಿಸ್ತಿದೆ ಎಂದ ಅರ್ಥ ಅಂತ ಒಂದು ರೀತಿಯಾಗಿ ಬಿಜೆಪಿಯವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈಗ ಅದಕ್ಕೊಂದು ರೀತಿಯಾಗಿ ಶಸ್ತ್ರಾಸ್ತ್ರಗಳು ಸಿಕ್ಕಿರೋದ್ರಿಂದ ಒಂದು ತಣ್ಣಗಾಗುವಂತ ಒಂದು ಮುನ್ಸೂಚನೆ ಸಿಕ್ಕಿರುವಂತದ್ದು. ಆದ್ರೆ ನಕ್ಸಲಿಸಂ ಪೂರ್ಣವಾಗಿ ಹೊರಟೋಯ್ತಾ ಅನ್ನೋ ಒಂದು ರೀತಿಯಾಗೂ ಸಹ ಈಗ ಪ್ರಶ್ನೆ ಎದ್ದಿರುವಂತದ್ದು. ಯಾಕೆಂದ್ರೆ ಈಗಾಗಲೇ ಇನ್ನೊಬ್ರು ಸಹ ಅಲ್ಲಿ ಮಿಸ್ಸಿಂಗ್ ಆಗಿದ್ದಾರೆ, ಅವ್ರು ಎಲ್ಲಿದ್ದಾರೆ ಅಂತ ಸಹ ಇದುವರೆಗೂ ಗೊತ್ತಿಲ್ಲ. ಒಂದು ರೀತಿಯಾಗಿ ಆ ನಕ್ಸಲಿಸಂ ಮುಕ್ತ ಕರ್ನಾಟಕ, ಎಲ್ಲೋ ಇನ್ನೊಂದಿಷ್ಟು ಜನ ನಕ್ಸಲ್ಸ್ ಅಲ್ಲಿ ಕಾರ್ಯನಿರತರಾಗಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಸಹ ಮೂಡ್ತಾ ಇರುವಂತದ್ದು. ಒಟ್ಟಾರೆ ಈಗ ಈ ಒಂದು ನಕ್ಸಲಿಸಂ ಶರಣಾದಂತ ಪ್ರಕರಣದಲ್ಲಿ ಶಸ್ತ್ರಾಸ್ತ್ರಗಳು ಸಿಕ್ಕಿರೋದ್ರಿಂದ ಒಂದು ರೀತಿಯಾಗಿ ನಿಟ್ಟುಸಿರು ಬಿಟ್ಟಿರ್ಬೋದು ಸರ್ಕಾರ ಅಂತ ಹೇಳಲಾಗ್ತಾ ಇರುವಂತದ್ದು. ಅಮಿತ್.
ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಳಿಗಾಗಿ. ನಕ್ಸಲರ ಶಸ್ತ್ರಾಸ್ತ್ರಗಳು ಕೊನೆಗೂ ಈಗ ಪತ್ತೆಯಾಗಿರುವಂಥದ್ದು. ಕಾಡಿನ ಮಧ್ಯೆ ನೆಲದಲ್ಲಿ ಶಸ್ತ್ರಾಸ್ತ್ರಗಳನ್ನ ಅಡಗಿಸಿಟ್ಟಿದ್ದು, ಏನು AK-47 revolver ಸೇರಿದಂತೆ 6 ಶಸ್ತ್ರಾಸ್ತ್ರಗಳು ಈಗಾಗಲೇ ಪತ್ತೆಯಾಗಿರುವಂಥದ್ದು. ಮೇಘೂರು ಅರಣ್ಯದಲ್ಲಿ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿವೆ. ಕೊಪ್ಪ ಇನ್ಸ್ಪೆಕ್ಟರ್ ಮಂಜುನಾಥ್ ನೇತೃತ್ವದಲ್ಲಿ ಶೋಧ ಕಾರ್ಯವನ್ನ ನಡೆಸಲಾಗಿತ್ತು. ಇನ್ನು ಜಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೇಘೂರಿನಲ್ಲಿ ಕಂಡುಬರ್ತಾ ಇದೆ. ಶಸ್ತ್ರಾಸ್ತ್ರ ನೆಲದಲ್ಲಿ ಹೂತಿಟ್ಟಂತಹ ಬಳಿಕ ಶರಣಾಗಿದ್ದಂತಹ ನಕ್ಸಲರು ಅಕ್ರಮ ಶಸ್ತ್ರಾಸ್ತ್ರವನ್ನ ಈಗ ಪೊಲೀಸರು ವಶಕ್ಕೆ ಪಡೆಯಲು ಮುಂದಾಗಿದ್ದಾರೆ. ಶರಣಾದ ನಕ್ಸಲರ ಶಸ್ತ್ರಾಸ್ತ್ರಗಳನ್ನ ಕೊನೆಗೂ ಪತ್ತೆ ಮಾಡಲಾಗಿದೆ. ಕಾಡಿನ ನಡುವೆ ನೆಲದಲ್ಲಿ ನಕ್ಸಲರು ಶಸ್ತ್ರಾಸ್ತ್ರಗಳನ್ನ ಅಡಗಿಸಿಟ್ಟಿದ್ರು. ಮಣ್ಣಿನ ಅಡಿಯಲ್ಲಿ AK-47 revolver ಸೇರಿದಂತೆ 6 ಶಸ್ತ್ರಾಸ್ತ್ರಗಳನ್ನ ಪತ್ತೆ ಮಾಡಲಾಗಿದೆ. ಮೇಗೂರು ಅರಣ್ಯದಲ್ಲಿ ನಕ್ಸಲರು ಶಸ್ತ್ರಾಸ್ತ್ರಗಳನ್ನ ಅಡಗಿಸಿಟ್ಟಿದ್ರು. ಇನ್ನು ಕೊಪ್ಪ ಇನ್ಸ್ಪೆಕ್ಟರ್ ಮಂಜುನಾಥ್ ನೇತೃತ್ವದಲ್ಲಿ ಶೋಧ ಕಾರ್ಯವನ್ನ ಮಾಡಲಾಗಿತ್ತು. ಮೇಗೂರು ಅರಣ್ಯದಲ್ಲಿ ಅಡಗಿಸಿದ್ರು. ಇನ್ನು ನಕ್ಸಲರು ಪೊಲೀಸರಿಗೆ ಶರಣಾಗುವಂತಹ ಮುನ್ನ ಶಸ್ತ್ರಾಸ್ತ್ರಗಳನ್ನ ನೆಲದಲ್ಲಿ ಹೂತಿಟ್ಟು ಬಳಿಕ ಪೊಲೀಸರಿಗೆ ಶರಣಾಗಿದ್ರು.